ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ಇವತ್ತು ಶಿವಾಜಿ ಜಯಂತಿ ಪ್ರೊಸೆಷನ್ ನಡೀತಾ ಇತ್ತು ನಮ್ಮ ಬಾಗಲಕೋಟೆ ಟೌನಲ್ಲಿ. ನಾವೆಲ್ಲರೂ ಬಂದೋಬಸ್ತಲ್ಲಿ ಇದ್ದೀವಿ. ನಾನು ಕೂಡ ಇದ್ದೆ, ನಮ್ಮ DSP ಅವರು, ನಮ್ಮ ಇನ್ಸ್ಪೆಕ್ಟರ್ಸ್ ಎಲ್ಲರೂ ಇದ್ದೀವಿ. ಪ್ರೊಸೆಷನ್ ಸ್ವಲ್ಪ ದೂರ ಇತ್ತು, ಆ ಕಡೆ ಇತ್ತು. ಇಲ್ಲಿಂದ ಎರಡು ಕಲ್ಲು ಬಂತು. ಯಾವ ಸೈಡಿಂದ ಬಂತು ನಾವೀಗ ಪರಿಶೀಲನೆ ಮಾಡ್ತಾ ಇದ್ದೀವಿ. ನಮ್ಮ ಎರಡು ಕಲ್ಲು ಬಂತು ನಮೀಗ ನಮ್ಮ ಗಮನಕ್ಕೆ ಈಗ. ಮತ್ತು ನಾವು ವೀಡಿಯೋಸ್ ಎಲ್ಲ ಚೆಕ್ ಮಾಡ್ತಾ ಇದ್ದೀವಿ. ಯಾರಿಗೆ ಏನು ಮೇಜರ್ ಇಂಜರಿ ಆಗಿಲ್ಲ. ಆಮೇಲೆ ಕಲ್ಲಾದ ನಂತರ ಪ್ರೊಸೆಷನ್ ಸ್ಮೂತಾಗಿ ಮುಗೀತು, ಎಲ್ಲ ಜನ ಡಿಸ್ಪರ್ಸ್ ಆಗಿದ್ದಾರೆ. ಸದ್ಯಕ್ಕೆ ಸಿಚುವೇಶನ್ ಅಂಡರ್ ಕಂಟ್ರೋಲ್ ಇದೆ. ಎಲ್ಲಿಂದ ಕಲ್ಲು ಬಂತು, ಯಾವ ಕಾರಣಕ್ಕೆ ಬಂತು ನಾವು ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಅದರ ವಿಚಾರವಾಗಿ ಈಗಾಗಲೇ ನಾವು ಕೇಸ್ ರಿಜಿಸ್ಟರ್ ಮಾಡ್ತಾ ಇದ್ದೀವಿ.
ಹಿಂದೂ ಸಂಘಟನೆ
ಸ್ಲೈಟ್ ಮೇಜ್ ಈಗ ಚೆಕ್ ಮಾಡ್ತಾ ಇದ್ದೀವಿ, ವಿಡಿಯೋ ಚೆಕ್ ಮಾಡ್ತಾ ಇದ್ದೀವಿ, ಯಾರಿದೆ ರಾತ್ರಿನೂ ಚೆಕ್ ಮಾಡ್ತೀವಿ.
ಯಾರಾದರೂ ವಶಕ್ಕೆ ತಗೊಳ್ಳುವಂಥದ್ದು ಏನಾದರೂ ಆಗಿದೆ?
ಒಂದು ವೇಳೆ ನಮಗೆ ಸಿಕ್ಕಿದ್ರೆ ಕೇಸ್ ಈಗಾಗಲೇ ಮಾಡ್ತಾ ಇದ್ದೀವಿ ನಾವು. ಒಂದು ವೇಳೆ ಕನ್ಫರ್ಮ್ ಆದರೆ ನಾವು ವಶಕ್ಕೆ ತಗೋತೀವಿ.
ಸರ್, ಹಿಂದೂ ಸಂಘಟನೆಗಳ ಮುಖಂಡರ ಆರೋಪದ ಪ್ರಕಾರ SP ಸಾಹೇಬರು ಕೂಡ ತಲೆಗೆ ಕಲ್ಲು ಬಿದ್ದಿದೆ ಎನ್ನುವ ಆರೋಪ ಇದೆ.
ಏನು ಮೇಜರ್ ಇಂಜರಿ ಯಾರಿಗೆ ಆಗಿಲ್ಲ. ನಿಮ್ಮ ಮುಂದೆ ನಿಂತ್ಕೊಂಡು ನಾನು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀನಿ. ಏನಿಲ್ಲ, ಏನಿಲ್ಲ. ಸ್ಲೈಟ್ ಸ್ಕ್ರ್ಯಾಚ್ ಇತ್ತು, ಅದು ಈಗ ಏನಿಲ್ಲ.
ಸರ್, ನಿಮ್ಮ ಮೇಲೆ ಬಂತ ಅದು ಕಲ್ಲು?
ಸರ್, ಒಂದೊಮ್ಮೆ ಕಿಡಿಗೇಡಿಗಳನ್ನು ಬಂಧನ ಮಾಡದೆ ಹೋದರೆ ನಾಳೆ ಬಂದ್ ಕರೆ ಕೊಡ್ತೀವಿ.
ಮಾಡ್ತೀವಿ, 100% ಮಾಡ್ತೀವಿ. ರಾತ್ರಿನೇ ನಾವೆಲ್ಲ ವೆರಿಫೈ ಮಾಡ್ತೀವಿ. ಬಂದೋಬಸ್ತ್ ಟೈಮಲ್ಲಿ ಕೂಡ ನಾವು ಪೂರ್ತಿ ಸಿಬ್ಬಂದಿ ಇಲ್ಲಿ ಇದ್ದೀವಿ, ಇನ್ಕ್ಲೂಡಿಂಗ್ ಮೈಸೆಲ್ಫ್. ನಾನು ಕೂಡ ಇಲ್ಲಿ ಇದೆ, ಪೂರ್ತಿ ಟೈಮಲ್ಲಿ ಇದೆ. 3 ಗಂಟೆಗೆ 4 ಗಂಟೆಗೆ ಪ್ರೊಸೆಷನ್ ಸ್ಟಾರ್ಟ್ ಆಯಿತು. ಅಲ್ಲಿಂದ ಅಪ್ ಟು ಎಂಡ್ ತನಕ ನಾನು ಇಲ್ಲಿದ್ದೆ. ಎಲ್ಲರೂ ನಮ್ಮ DSP ಅವರು, ನಮ್ಮ ಆಲ್ಮೋಸ್ಟ್ 4-5 ಜನ ಇನ್ಸ್ಪೆಕ್ಟರ್ಸ್, 10 ಜನ PSI ಅವರು ಎಲ್ಲರೂ ಇದ್ದೀವಿ. ಈಗ ರಾತ್ರಿ ಕೂಡ ಚೆಕ್ ಮಾಡ್ತೀವಿ.
ಸರ್, ಎಷ್ಟು
ಏನಿದೆ ಅಂತ.
ಅದು ಕಲ್ಲು ನೇರವಾಗಿ ಸರ್
ಜನರ ಮೇಲೆ ಕಲ್ಲು ತೂರಾಟ ಆಗಿದೆ ಸರ್? ಎಷ್ಟು
ಒಂದು ಸೆಕೆಂಡ್.
ಸಿಬ್ಬಂದಿಗಳಿಗೆ ಏನಾದ್ರು ಗಾಯ ಆಗಿದೆ?
ಜನರಿಗೆ ಕಲ್ಲು ಬಿದ್ದಿದೆ ಸರ್?
ನನ್ನ ಈಗ ಸದ್ಯದಾಗಿ ಪ್ರಿಲಿಮಿನರಿ ಮಾಹಿತಿ ಪ್ರಕಾರ 2 ಕಲ್ಲು ಬಿತ್ತು, ನಮ್ಮ ಪೊಲೀಸ್ ಮೇಲೇ ಸೈಡಲ್ಲಿ ಬಿತ್ತು. ಅವರು ಹೆಲ್ಮೆಟ್ ಹಾಕಿದ್ರು.
ಸರ್, ಅದು ಪ್ರಮುಖವಾಗಿ ನಿಮ್ಮ ಮೇಲೆ ಕಲ್ಲು ಬಿತ್ತು, ಆ ಟೈಮಲ್ಲಿ ಏನಾಯ್ತು ಅಂತ ಸರ್? ನೀವು
ಏನೇನಾಗಿಲ್ಲ. ಇದು ಆಮೇಲೆ ನಾನು ಇಲ್ಲಿ ಇದ್ದೆ. ಕಲ್ಲಾದ ನಂತರ 1.5 ಅವರ್ ಪ್ರೊಸೆಷನ್ ನಡೀತಾ ಇತ್ತು. ನಾವು ಪ್ರೊಸೆಷನ್ ಮುಗಿಸಿದ್ದೀವಿ ಪೀಸ್ಫುಲಿ, ಎಲ್ಲ ಕ್ಲೋಸ್ ಆಗಿದೆ, ಜನ ಡಿಸ್ಪರ್ಸ್ ಆಗಿದ್ದಾರೆ, ಏನಿಲ್ಲ. ನಿಮ್ಮ ಮುಂದೆ ನಿಂತ್ಕೊಂಡು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀನಿ, ಏನಾಗಿಲ್ಲ.
ಅಲ್ಲ, ನಿಮ್ಮ ವರದಿ ಮೇಲೆ ಅಂದ್ರೆ ಯೂನಿಫಾರ್ಮ್ ಮೇಲೆ ಕಲ್ಲು.
ಸ್ಲೈಟ್ ಸ್ಕ್ರ್ಯಾಚ್ ಇತ್ತು, ಅದ್ರ ಏನಿಲ್ಲ, ಏನಿಲ್ಲ. ಇಂಜರಿ ಮೇಜರ್ ಏನು ಇಂಜರಿ ಇಲ್ಲ.
ಸರ್, ಬಂದಿದ್ದಾದ್ರೂ ಕರೆನಲ್ಲ, ಸತ್ಯ ಅಲ್ಲ?
ಎಸ್ಎಚ್ಎಲ್
ನಿಮ್ಮ ಮೇಲೆ ತೂರಿ ಬಂದಿರೋ ಸತ್ಯ.
ಕಲ್ಲು ಕಲ್ಲು
ಕಲ್ಲು 2 ಕಡೆ ಬಂದಿದೆ, ನಮ್ಮ ಪೊಲೀಸ್ ಮೇಲೆ ಬಂದಿದೆ, ಯಾರು ಪಬ್ಲಿಕ್ ಮೇಲೆ ಬಂದಿಲ್ಲ. ಇದು ಕ್ಲಿಯರ್ ನಮ್ಮ ಮೇಲೆ.
ಸರ್, ನಿಮ್ಮ ಮೇಲೆ ನಿಮ್ಮ
ಇನ್ನೊಂದು, ಮಸೀದಿಯಲ್ಲಿರ್ತಕ್ಕಂಥ ಜನರ ಮಧ್ಯದಿಂದ ಒಂದು ಚಪ್ಪಲಿ ಬಂದು ಬಿದ್ದಿರ್ತಕ್ಕಂಥದ್ದು
ಅದನ್ನು
ವಿಡಿಯೋ ವೈರಲ್ ಆಗಿದೆ sir
video.
ಕೂಡ ಚೆಕ್ ಮಾಡ್ತೀವಿ, ಚಪ್ಪಲಿ ಕೂಡ ಚೆಕ್ ಮಾಡ್ತೀವಿ.
already.
ಹಾಂ, ಈಗ ಎಲ್ಲ ವೀಡಿಯೋಸ್ ಚೆಕ್ ಮಾಡ್ತಾ ಇದೀವಿ, ಕಲೆಕ್ಟ್ ಮಾಡ್ತೀವಿ,
ಸರ್, ಇಲ್ಲಿವರೆಗೆ ಯಾರನ್ನಾದ್ರೂ ವಶಕ್ಕೆ ತೊಗೊಂಡಿರೋದು?
ಎಷ್ಟು ಜನ ವಶಕ್ಕೆ?
ಚೆಕ್ ಮಾಡಿ ಕನ್ಫರ್ಮ್ ಮಾಡಿ ನಾವು ಚೆಕ್ ಮಾಡ್ತೀವಿ ಅಂತ ಆಯ್ತಾ. ಇಲ್ಲಿ ತನಕ ಯಾರಿಗೆ ವಶಕ್ಕೆ ತಗೊಂಡಿಲ್ಲ. ರಾತ್ರಿನೇ ನಾವು ಈಗ FIR ಮಾಡ್ತಾ ಇದ್ದೀವಿ. ವಿಡಿಯೋಲಿ ಒಂದ್ಸರಿ ಕನ್ಫರ್ಮ್ ಆದರೆ ಯಾರು ಈ ಥರ ಮಾಡಿದರೆ ಅವರಿಗೆ ವಶಕ್ಕೆ ತಗೋತೀವಿ.
ಸರ್, ಮಸೀದಿಯಲ್ಲಿ ಏನು ಇದು ಅಂದರೆ ನಮಾಜ್ ಏನಾರು ಮಾಡಕ್ಕೆ ಜಮಾವಣೆಗೊಂಡಿದ್ರ ಅಂತ ಸರ್?
Sir, what about ನಾಳೆ ಸೆಕ್ಯೂರಿಟಿ ಬಗ್ಗೆ ಏನು ಸರ್?
ರಂಜಾನ್ ಆರಂಭ ಆಗಿದೆ, ಅಲ್ಲಿ ಸುಮಾರು ಜನ ಇದ್ರು ಒಳಗಡೆ.
ಇದು ಮಸ್ಜಿದ್ ಟೈಮ್ ಮುಗೀತು, ನಮಾಜು ಟೈಮ್ ಮುಗೀತು. ನಮಾಜ್ ಅವರು 9:30 9:40 ಆಲ್ಮೋಸ್ಟ್ 10 ತನಕ ಇದೆ. ಅದು ಆಲ್ಮೋಸ್ಟ್ ಮುಗಿದ ನಂತರನೇ ಬಂತು ಇದು. ಅದಕ್ಕೆ ಹೇಳಲಿಲ್ಲ, ಯಾರು ಕಿಟ್ಕಡೆ ಅವರು ಮಾಡಿದ್ದಾರೆ, ಮಿಸ್ಕ್ರೆಂಟ್ ಅವರು ಮಾಡಿದ್ದಾರೆ. ಯಾರು ಈ ಥರ ಧರ್ಮದ್ದು ಈ ಥರ ಏನಿಲ್ಲ, ಎಲ್ಲ ನಮ್ಮ ಬಾಗಲಕೋಟೆಯಲ್ಲಿ ಶಾಂತಪ್ರಿಯ ಇದ್ದಾರೆ. ಮತ್ತು ಇದು ನಾನು ಯಾಕೆ ಹೇಳ್ತಾ ಇದ್ದೀನಿ, ಇದು ಆದ ನಂತರ ಎಲ್ಲರೂ ಅವ್ರ ಪರವಾಗಿ ಹೋಗಿದ್ದಾರೆ. ಪ್ರೊಸೆಷನ್ ಪೀಸ್ಫುಲ್ ಆಗಿ ಮುಗೀತು, ಇವರು ಕೂಡ ನಮಾಜ್ ಮಾಡಿ ಮುಗಿಸ್ಕೊಂಡು ನಮ್ಮ ಮನೆಗೆ ಹೋಗಿದ್ದಾರೆ. ಈಗ ಇಲ್ಲಿ ಯಾರು ಜನ ಸೇರಿಲ್ಲ, ಪೀಸ್ಫುಲ್ಲಿ ಮುಗೀತು. ಬಟ್ ಆ ಮಿಸ್ಕ್ರೆಂಟ್ ಯಾರು ಈ ಥರ ಮಾಡಿದ್ದಾರೆ ಅವರಿಗೆ ನಾವು ಐಡೆಂಟಿಫೈ ಮಾಡ್ತೀವಿ.
ಅಂದ್ರೆ ಈ ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತರು ಹೇಳ್ತಾ ಇರ್ತಕ್ಕಂಥದ್ದು ಇದೊಂದು ಪೂರ್ವ ನಿಯೋಜಿತ ಕೃತ್ಯ. ಆಲ್ರೆಡಿ ಅವರು ಕಲ್ಲನ್ನು ತಗೊಂಡು ಇಟ್ಕೊಂಡಿದ್ರು, ಚಪ್ಪಲಿಯನ್ನ ಎಸೆದಿದ್ದಾರೆ. ಅಂದ್ರೆ ಇದು ಮುಖ್ಯವಾಗಿ ನಮ್ಮ ಶೋಭಾಯಾತ್ರೆಯನ್ನ ಅಡೆತಡೆ ಮಾಡ್ಲಿಕ್ಕೆ, ಸಮಸ್ಯೆ ಮಾಡ್ಲಿಕ್ಕೆ ಈ ರೀತಿಯಾಗಿ ಮಾಡಿದ್ರು ಅಂತೇಳಿ.
ಯಾರು ದೇವರು ಮೇಲೆ, ಯಾರು ಹಿಂದೂ ಕಾರ್ಯಕರ್ತ ಮೇಲೆ, ಯಾರ್ದು ಪಬ್ಲಿಕ್ ಮೇಲೆ ಏನು ಕಲ್ಲು ಹೋಗಿಲ್ಲ, ಏನು ಚಪ್ಪಲಿ ಹೋಗಿಲ್ಲ. ನಮ್ಮಿಬ್ಬರು ಪೊಲೀಸ್ ಮೇಲೆ, ಇನ್ಕ್ಲೂಡಿಂಗ್ ನನ್ನ ಮೇಲೆ ಕಲ್ಲು ಟಚ್ ಆಯಿತು. ಯಾರು ಪಬ್ಲಿಕ್ ಮೇಲೆ ಹೋಗಿಲ್ಲ. ನಾವು ಪೂರ್ತಿ ಬಂದೋಬಸ್ತ್ ಮಾಡಿದ್ದೀವಿ, ಡ್ರೋನ್ ಸರ್ವೆ ಕೂಡ ಮಾಡಿದ್ದೀವಿ, ಎಲ್ಲ ಕಮ್ಮಿ ಮೀಟಿಂಗ್ಸ್ ಕೂಡ ಮಾಡಿದ್ದೀವಿ. ಎಲ್ಲರೂ ನಮ್ಮ ಕಾನ್ಫಿಡೆನ್ಸಲ್ಲಿದ್ದಾರೆ, ನಮಗೆ ಸಹಾಯ ಕೊಡ್ತಾ ಇದ್ದಾರೆ.
ರಾಡ್ಗಳನ್ನು ಏನಾದರೂ ಹಿಡ್ಕೊಂಡಿದ್ರ ಸರ್ ಒಳಗಡೆ?
ಏನಿಲ್ಲ, ಏನಿಲ್ಲ. ದಯವಿಟ್ಟು ನಾನು ಪ್ರೆಸ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಏನಾಗಿಲ್ಲ. ತಾವು ಕೂಡ ಒಂದ್ಸರಿ ವೆರಿಫೈ ಮಾಡಿ ಆಮೇಲೆ ಹೇಳಿ. ಏನು ರಾಡ್ ಇರಲಿಲ್ಲ, ಮಲ್ಟಿಪಲ್ ಸ್ಟೋನ್ಸ್ ಇರಲಿಲ್ಲ. ಎರಡು ಕಲ್ಲಿತ್ತು, ನಮ್ಮ ಪೊಲೀಸ್ ಮೇಲೆ ಬಿತ್ತು, ಪಬ್ಲಿಕ್ ಮೇಲೆ ಯಾವುದು ಬಿದ್ದಿಲ್ಲ, ಯಾವುದು ದೇವರು ಮೂರ್ತಿ ಮೇಲೆ ಬಿದ್ದಿಲ್ಲ, ಯಾವುದು ರಾಡ್ ಇರಲಿಲ್ಲ, ಸದ್ಯಕ್ಕೆ ಏನಿಲ್ಲ.
ಓಕೆ ಸರಿ.
ಎರಡು ಸಣ್ಣ ಕಣ್ಣಿತ್ತು, ಅದು ಕೂಡ ನಮ್ಮ ಪೊಲೀಸ್ ಮೇಲೆ ಬಿತ್ತು. ಅದರಲ್ಲಿ ಪಬ್ಲಿಕ್ ಮೇಲೆ ಏನೂ ಆಗಿಲ್ಲ, ಯಾವ ರಾಡ್ ಇಲ್ಲ, ಏನಿಲ್ಲ. ದಯವಿಟ್ಟು ತಾವು ಕೂಡ ಏನಾದರೂ ಹೇಳೋಕ್ಕಿಂತ ಮುಂಚೆ ನಾನು ರಿಕ್ವೆಸ್ಟ್ ಕನ್ಫರ್ಮ್ ಮಾಡಿ ಹೇಳಿ.